ನೋಡಿ, ತುಂಬ ಜನ ನನ್ನ ಸಂಘಟನೆಯ ವಾಟ್ಸಪ್ ನಂಬರ್ಗೆ ಆಟೋ ಚೇತನ್ ಅಂತೇಳಿ ಸಂಘಟನೆ ನಾಯಕರೊಬ್ಬರು ಪೀಸ್ ಆಟೋ ರಘು ವಿಚಾರವಾಗಿ ವಿಡಿಯೋ ಮಾಡಾಕಿರ್ತಾರೆ. ಅದನ್ನು ತುಂಬ ಜನ ವಾಟ್ಸಪ್ಪಲ್ಲಿ ಲಿಂಕನ್ನು ಕಳಿಸಿ, ಲಿಂಕನ್ನು ಕಳಿಸಿ, ನೋಡಿ ಸೋಮಣ್ಣವರೇ, ಪೀಸ್ ಆಟೋ ರಘು ವಿರುದ್ಧ ಬೇರೆ ಬೇರೆ ಸಂಘಟನೆಯವರು ಕೂಡ ಧ್ವನಿ ಎತ್ತಕ್ಕೆ ಶುರು ಮಾಡಿದ್ದಾರೆ. ನೀವು ಧ್ವನಿ ಎತ್ತಿ ಕೇಳ್ತಿರ್ಬೇಕಾದ್ರೆ ಅವತ್ತು ಯಾರೂ ಮಾತಾಡ್ತಿರ್ಲಿಲ್ಲ, ಆದರೆ ಅವರು ಈ ವಿಚಾರವಾಗಿ ಧ್ವನಿ ಎತ್ತಿದಾರೆ ನೋಡಿ ಅಂತೇಳಿ ಕಳಿಸ್ತಾಯಿದ್ರು. ನಾನು ಅವ್ರಿಗೆ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಿದ್ರೆ ಸರಿ ಹೋಗಲ್ಲ, ಇದು ಸೋಷಿಯಲ್ ಮೀಡಿಯಾ ಮುಖಾಂತರನೇ ರಿಪ್ಲೈ ಮಾಡಿದ್ರೆ ಚಂದ ಅಂತೇಳಿ ಆಯ್ತು ಬಿಡಪ್ಪ ನೋಡೋಣ ಮಾತಾಡೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಹಾಗಾಗಿ ನಾನು ಸೋಷಿಯಲ್ ಮೀಡಿಯಾ ಮುಖಾಂತರ ಇದೊಂದು ವಿಡಿಯೋ ಹಾಕ್ತಾ ಇರೋ ಉದ್ದೇಶನೂ ಕೂಡ ಇಷ್ಟೇ. ಏನು ಈ ಪೀಸ್ ಆಟೋ ರಘು ಅಂತ ವ್ಯಕ್ತಿ ಸಂಘಟನೆ ಅಂತ ನಾನು ಹೇಳಕ್ಕೆ ಹೋಗಲ್ಲ, ಪೀಸ್ ಆಟೋ ರಘು ಅಷ್ಟೇ, ಪೀಸ್ ಆಟೋ ರಘು ನಾರಾಯಣ್ ಗೌಡ ಅಷ್ಟೇ. ಪೀಸ್ ಆಟೋ ಸಂಘಟನೆಯ ರಘು ನಾರಾಯಣ್ ಗೌಡ ಅಂತ ನಾನು ಖಂಡಿತ ಹೇಳೋದಿಲ್ಲ. ಯಾಕೆ ಅಂದರೆ ಮೊದಲನೇದಾಗಿ ಅದು ಸಂಘಟನೆನೇ ಅಲ್ಲ, ಅದು ಸಂಘಟನೆ ರಿಜಿಸ್ಟ್ರೇಷನ್ನು ಕೂಡ ಮಾಡಿಲ್ಲ, ಅದು ಸಂಘಟನೆ ವರ್ಷ ವರ್ಷನೂ ಕೂಡ ಅದು ಕಾಲಕ್ಕೆ ತಕ್ಕಂತೆ ರಿನ್ಯೂವಲ್ ಆಗಿಲ್ಲ, ಸಂಘಟನೆಗೆ ಒಂದು ಅಕೌಂಟ್ ಇಲ್ಲ, ಸಂಘಟನೆಗೆ ಒಂದು ಆಡಿಟಿಂಗ್ ಇಲ್ಲ, ಸಂಘಟನೆಯಲ್ಲಿ ಬೈಲಾ ಪದಾಧಿಕಾರಿಗಳು ಅನ್ನೋರೇ ಯಾರು ಅನ್ನೋದೇ ಗೊತ್ತಿಲ್ಲ. ತೋಚು ತೋಚ್ದವ್ರಿಗೆಲ್ಲ ನಿನ್ಗೆ ಆ ಪೋಸ್ಟು, ನಿನ್ಗೆ ಈ ಪೋಸ್ಟು, ನೀನು ಅವನು, ನೀನು ಇಂಥವನು ಅಂತೇಳಿ ಈ ರೀತಿಯಲ್ಲಿ ಪಟ್ಟಗಳನ್ನ ಕೊಟ್ಬಿಟ್ಟು ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾಣ ಅನ್ನೋ ರೀತಿಯಲ್ಲಿ ಅದನ್ನು ಸಂಘಟನೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡು ಆ ವ್ಯಕ್ತಿ ಏನು ದಲ್ಲಾಳಿ ಕೆಲಸ ಮಾಡಿಕೊಂಡು, ಅಂದರೆ ಆಟೋ ಡೀಲಿಂಗ್ ಕೆಲಸ ಮಾಡಿಕೊಂಡು ಆ ಒಂದು ಪೀಸ್ ಆಟೋ ಅನ್ನೋದನ್ನು ಒಂದು ಟೈಟ್ಲನ್ನು ಕೊಟ್ಕೊಂಡು ನಾನು ರ್ಯಾಪಿಡೋ ಸಂಸ್ಥೆ ವಿರುದ್ಧ ಇರುವಂತಹ ಏಕಮಾತ್ರ ಹೋರಾಟಗಾರ, ನನ್ನ ಮೇಲೆ 100 ಕೇಸ್ ಆದ್ರೂ ಕೂಡ ನಾನು ಆ ಸಂಸ್ಥೆ ವಿರುದ್ಧ ಹೋರಾಡೋದು, ಅಂದರೆ ಬೈಕ್ ಟ್ಯಾಕ್ಸಿನ ನಿಲ್ಲಿಸೋವರೆಗೂ ನಾನು ಬಿಡೋದಿಲ್ಲ ಅನ್ನೋ ರೀತಿಲಿ ಇದೊಂದು ಸ್ಲೋಗನ್ನ ಕೊಟ್ಕೊಂಡು ವಿಡಿಯೋ ಮಾಡ್ತಿರ್ತಾರೆ. ಕೆಲವರು ಅದನ್ನು ನೋಡಿದವರು ಅದೇನು ಅದು ಅರ್ಥನೇ ಆಗಲ್ಲ, ಹೋಗಿ ಅಣ್ಣ ನೀವು ಹಂಗಣ ಹಿಂಗಣ ಅಂತೆಲ್ಲ ಕಾಮೆಂಟ್ ಹೊಡಿತಾರೆ. ಒಂದು ಸ್ವಲ್ಪ ಕಾಮನ್ನಾಗಿ ಥಿಂಕ್ ಮಾಡಬೇಕು. ಅದು ಹೈಕೋರ್ಟಲ್ಲಿ ಕೇಸ್ ಇದೆ, ಹೈಕೋರ್ಟಲ್ಲಿ ಜಡ್ಜ್ಮೆಂಟ್ ಏನು ಬರುತ್ತೋ ಅದೇ ಅಂತಿಮ. ಹೈಕೋರ್ಟ್ ತೀರ್ಪು ಮುಂದೆ ನಾವು ಯಾರು ಏನೂ ಅಲ್ಲ. ಇನ್ನು ಆ ಆ್ಯಪ್ ಸಂಸ್ಥೆಗಳಿಗೆ ಬುದ್ಧಿ ಕಲಿಸ್ತಿರೋರು ಯಾರು? ಸರ್ಕಾರದ ವಕೀಲರು ಬುದ್ಧಿ ಕಲಿಸ್ತಾ ಇದ್ದಾರೆ. ಈಗ ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿತ್ತು, ಆ 12 ಇಲಾಖೆ ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ. ಇನ್ನು ತೀರ್ಪು ಕೊಡಬೇಕಾಗಿರೋರು ಮಾನ್ಯ ನ್ಯಾಯಮೂರ್ತಿಗಳು. ಇದರ ಬೇಳೆಕಾಳು ನಮ್ದೇನು ಇಲ್ಲ. ನಾನೇನೋ ಮಾಡ್ಬಿಡ್ತೀನಿ, ನಾನೇನೋ ಮಾಡ್ಬಿಡ್ತೀನಿ ಅನ್ನೋದಕ್ಕೆ ಅಲ್ಲಿ ಏನೂ ಮಾಡೋಕ್ಕೂ ಆಗಲ್ಲ. ಮಂತ್ರಿ ಕೈಯಲ್ಲೇ ಏನೂ ಮಾಡೋಕ್ಕಾಗಲ್ಲ, ಟ್ರಾನ್ಸ್ಪೋರ್ಟ್ ಅಧಿಕಾರಿಗಳ ಕೈಯಲ್ಲೇ ಏನೂ ಮಾಡೋಕ್ಕಾಗಲ್ಲ, ಇನ್ನು ದಲ್ಲಾಳಿಗಳೆಲ್ಲ ಏನಾದರೂ ಮಾಡೋಕ್ಕಾಗ್ತದ? ಏನೂ ಮಾಡಲ್ಲ. ಅವ್ರ ಹೊಟ್ಟೆಪಾಡಿಗೆ ಅವ್ರು ಆ ರೀತಿ ವಿಡಿಯೋ ಮಾಡಿದ್ರೆ ಅದನ್ನು ನೀವು ಹೋಗಿ ಕಾಮೆಂಟ್ ಹಾಕ್ಕೊಂಡು ಆತನ ಬಿಸ್ನೆಸ್ಗೆ ಅನುಕೂಲ ಮಾಡ್ತೀರಾ ಅಂದರೆ ನಾವು ನಿಮ್ಮೆಲ್ಲ ಒಂದು ಪ್ರಶ್ನೆ ಕೇಳ್ತೀವಿ. ಈಗ ಏನು ಆಟೋ ಚೇತನ್ ಅನ್ನೋ ಒಬ್ಬ ವ್ಯಕ್ತಿ ಹೋರಾಟಗಾರ, ಆತನ ಪ್ರಶ್ನೆ ಮಾಡಿ ಕೇಳಿದಾನೆ. ಆತ ಹೇಳ್ತಾನಂತೆ, ಡೀಲರ್ಗಳು ಬಂದರೆ ಗಾಡಿ ಕೊಡಬೇಕು, ಹೊಸ ಆಟೋನ ಡೀಲರ್ಗಳು ಕೊಡಬೇಕು ಅಂತ ಹೇಳ್ತಾರಂತೆ. ಅದೇ ಡೀಲರ್ಗಳು ಬಂದರೆ ಶಾಂತಿನಗರದಲ್ಲಿರುವಂಥ ಪರ್ಮಿಟ್ ಸೆಕ್ಷನಲ್ಲಿ ಪರ್ಮಿಟ್ಗಳನ್ನ ಡೀಲರ್ಗೂ ಕೊಡಬೇಕು ಅಂತ ಹೇಳ್ತಾನಂತೆ. ಯಾರಾದರೂ ಶೋರೂಮಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಆಟೋಗಳು ಶೋರೂಮಿಗೆ ಬರ್ತವೆ, ಯಾರು ಮೇಯ್ನ್ ಡೀಲರ್ಗಳು ತಗೊಂಡು ಇಲ್ಲಿ ವೆಹಿಕಲ್ಗಳನ್ನ ಡೀಲ್ ಮಾಡ್ತಾ ಇರ್ತಾರೆ, ಅಂಥ ಶೋರೂಮ್ಗಳಿಗೆ ಬಂದಮೇಲೆ ಹೊಸ ಗಾಡಿನ ರಿಜಿಸ್ಟ್ರೇಷನ್ ಆಗದೇನೆ ಹೊರಗಡೆ ಡೀಲರ್ಗಳಿಗೆ ಕೊಡಕ್ಕೆ ಬರುತ್ತಾ? ಇದು ಟ್ರಾನ್ಸ್ಪೋರ್ಟು ನಿಯಮಗಳಲ್ಲೇನಾದರೂ ಈ ಪಾಯಿಂಟ್ ಇದೆ ಅಂದರೆ ಖಂಡಿತ ಬಿಸ್ನೆಸ್ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. Rapido bike taxi, Ola Uber bike taxi illegal, ಇದು ಕಾನೂನು ಬಾಹಿರ ಅನ್ನೋ ರೀತಿಯಲ್ಲಿ ವಿಡಿಯೋ ಮಾಡೋ ಈತ ಯಾಕೆ ಈ ಒಂದು ವಿಚಾರದಲ್ಲಿ ವಿಡಿಯೋ ಮಾಡೋದಿಲ್ಲ? ಆಟೋಗಳನ್ನ ಯಾವುದೇ ಕಾರಣಕ್ಕೂ ಡೀಲರ್ಗಳಿಗೆ ಕೊಡೋ ಹಾಗಿಲ್ಲ. ಡೀಲರ್ಗಳು ವ್ಯಾಪಾರ ಮಾಡೋದೇ ಆದರೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳಲ್ಲಿ ಅವರು ಲಾಭ ತಗೊಂತಾರೋ, ಲಾಸ್ ಮಾಡ್ಕೊತಾರೋ, ಲೋನ್ ಹಾಕಿಸ್ಕೊಡ್ತಾರೋ, ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳನ್ನ ಇಟ್ಕೊಂಡು ಅವರು ಡೀಲರ್ ಮಾಡ್ಬೇಕು, ಡೀಲಿಂಗ್ ಕೆಲಸ ಮಾಡಬೇಕೇ ಹೊರತು ಹೊಸ ಗಾಡಿಗಳನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ತಗೊಂಬಂದು ರಿಜಿಸ್ಟ್ರೇಷನ್ ಆಗದೆ ಇರೋ ಗಾಡಿಗಳಿಗೆ ವ್ಯವಹಾರ ಮಾಡೋ ಆಗಿಲ್ಲ ಅಂತ ಒಂದೇ ಒಂದು ಧ್ವನಿ ಎತ್ತುತ್ತಾನ ನೋಡಿ, ಖಂಡಿತ ಎತ್ತಲ್ಲ ಅವನು. ಯಾಕೆ ಎತ್ತಲ್ಲ ಅಂದರೆ ಅವನಿಗೆ ಹೊಡ್ತಾ ಬಿದ್ದುಬಿಡುತ್ತೆ, ಅವನು ಹೊಟ್ಟೆಪಾಡಿಗೆ ತೊಂದರೆ ಆಗ್ಬಿಡ್ತದೆ. ಹೆಂಗ್ರಿ ಹೇಳ್ತಾರೆ RTO ನಿಯಮ ಉಲ್ಲಂಘನೆ ಮಾಡುವಂಥ ಆ್ಯಪ್ ಸಂಸ್ಥೆಗಳ ವಿರುದ್ಧ ನಾನು ಧ್ವನಿ ಎತ್ತೀನಿ ಅನ್ನೋ ವ್ಯಕ್ತಿ ಇದ್ರ ವಿರುದ್ಧ ಯಾಕೆ ಧ್ವನಿ ಎತ್ತದೆ ಡೀಲರ್ ಪರ ನಿಲ್ತಾನೆ? ಪರ್ಮಿಟ್ಗಳು ಯಾವ ಒಬ್ಬ ಡ್ರೈವರು ಪರ್ಮಿಟ್ ತಗೊಳಕ್ಕೆ ಎಲಿಜಿಬಲ್ ಇದ್ದಾನೆ, ಎಲಿಜಿಬಲ್ ಇರುವಂಥ ವ್ಯಕ್ತಿ RTO ಇಲಾಖೆಗಳಿಗೆ ಹೋದ್ರೆ RTO ಇಲಾಖೆಯಲ್ಲಿ ಪರ್ಮಿಟ್ ಸೆಕ್ಷನ್ ಅವರು ಆ ಡ್ರೈವರ್ಗೆ ಪರ್ಮಿಟ್ನ ಕೊಡೋದಕ್ಕೆ ಏನು ಪ್ರೊಸೀಡಿಂಗ್ ಇದೆಯೋ ಅದನ್ನ ಮಾಡಿ ಆ ಕಾಪಿನ ಕೊಡೋವಂಥ ಕೆಲಸ ಮಾಡಬೇಕು. ಇದಕ್ಕೆ ಯಾಕೆ ಮಧ್ಯವರ್ತಿಗಳಲ್ಲಿ ಹೋಗ್ಬೇಕು? ಮಧ್ಯವರ್ತಿಗಳೇನಾದರೂ ಆಟೋಗಳನ್ನ ತಗೊಂಡು ಓಡಿಸ್ತಾರೆ ಅಂದರೆ ಅವನೊಂದು ಡೀಲರ್ ಏನೋ ಒಂದು ಅಪ್ಲಿಕೇಶನ್ ಹಾಕೊಳಕ್ಕೆ ಹೋಗಿದ್ದಾನೆ ಬಿಡಪ್ಪ ಅನ್ಬೋದು. ಯಾಕೆ ಮಧ್ಯವರ್ತಿಗಳ ಕೈಯಲ್ಲಿ ಯಾಕೆ ಪರ್ಮಿಟ್ ಕೊಡಬೇಕು? ಯಾಕೆ ಅಂದರೆ ಮಧ್ಯವರ್ತಿಗಳು ಹೋದರೆ ಒಬ್ಬೊಬ್ಬ ಅಧಿಕಾರಿಗೆ 2-2 ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ. ಆ ದುಡ್ಡು ಕೊಡಿಸ್ಕೊಡೋದಕ್ಕೆ ಈತ ದಲ್ಲಾಳಿ ಕೆಲಸ ಮಾಡೋದಕ್ಕೆ ಆಟೋ ಡ್ರೈವರ್ಗಳಿಗೆ ಪರ್ಮಿಟ್ ಇಲ್ಲದೆ ಇರುವಂಥ ರೀತಿಲಿ ಆಗಿದೆ. ಇವತ್ತು ಎಷ್ಟು ಜನ ಆಟೋ ಡ್ರೈವರ್ಗಳು ಪರ್ಮಿಟ್ ಇಲ್ಲ, ಪರ್ಮಿಟ್ ಇಲ್ಲದೆ ಇರುವಂಥ ಆಟೋ ಡ್ರೈವರ್ಗಳಿಗೆ ಪರ್ಮಿಟ್ ಕೊಡಿಸ್ಕೊಡ್ಬೇಕು. ಅದನ್ನೇನು ಮಾಡಬೇಕು? ನಾವು ಕಾನೂನಾತ್ಮಕ ಹೋರಾಟ ಮಾಡ್ಬೇಕು. ಅದ್ರ ಬಗ್ಗೆ ಧ್ವನಿನೇ ಎತ್ತಲ್ಲ. ಯಾಕೆ ಅಂದರೆ ಆ ಥರ ಎಷ್ಟೋ ಗಾಡಿಗಳನ್ನ ಈತ ಮಾರಿದಾನೆ. ಮತ್ತೆ ಈತ ಹೇಳ್ತಾನೆ ಡೀಲರ್ಗಳಿಗೆ ಆಟೋ ಕೊಡಬೇಕು, ಹೊಸ ಆಟೋಗಳು ಅಂತ. ಶೋರೂಮಲ್ಲೇ ನೋಡಿ ಎಷ್ಟು ವಿಡಿಯೋಸ್ಗಳನ್ನ ನಾನು ಮಾಡಿ ಹಾಕಿದ್ದೀನಿ. ಶೋರೂಮಲ್ಲೇನೆ ಹೆಚ್ಚು ಕಡಿಮೆ 13,000 ರಿಂದ 14,000 ರೂಪಾಯಿವರೆಗೂ ಕೂಡ ಹೊಸ ಗಾಡಿ ಕೊಂಡ್ಕೊಳ್ಳೋಕೆ ಹೋಗುವಂತಹ ಆಟೋ ಡ್ರೈವರ್ಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಯಾರು ಧ್ವನಿ ಎತ್ತಕ್ಕೆ ರೆಡಿ ಇಲ್ಲ.
ಯಾಕೆ 2,58,000 ಇವತ್ತಿನ ಮಾರ್ಕೆಟ್ ಬಜಾರ್ ರೇಟು ನೀವು ಬಿಲ್ಲನ್ನು ಬರೀತಾ ಇದ್ದೀರಾ ಆಟೋ ಡ್ರೈವರ್ಗೆ? ಆ 2,58,000 ರೂಪಾಯಿಗೆ GST bill ಕೊಡಿ. ನೀವು ತಗೊಂಡಿರುವಂಥ ಹಣಕ್ಕೆ ಏನೇನು ವಸ್ತುಗಳನ್ನ ಅವ್ರಿಗೆ ನೀವು ಕೊಡ್ತಾ ಇದ್ದೀರಾ? ಚಾರ್ಸಿ ಕೊಡ್ತಾ ಇದ್ದೀರಾ, ಮೀಟ್ರು ಕೊಡ್ತಾ ಇದ್ದೀರಾ, FC ಮಾಡಿಸೋದಕ್ಕೆ RTO challan ಕಟ್ಸ್ಕೊಂಡಿದ್ದೀರಾ, ಇನ್ಶೂರೆನ್ಸ್ ಕಟ್ಸ್ಕೊಂಡಿದ್ದೀರಾ, ಹ್ಯಾಂಡ್ಲಿಂಗ್ ಚಾರ್ಜ್ ಅಂತ ತಗೊಳಂಗೇ ಇಲ್ಲ, ಅದು ಯಾಕೆ ತಗೊಳ್ತಿದ್ದೀರಾ? ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತಕ್ಕೆ ರೆಡಿ ಇಲ್ಲ. ಶೋರೂಮಲ್ಲೇ 13,000 ರೂಪಾಯಿ ಅಷ್ಟು ಮೋಸ ನಡೀತಾ ಇದೆ. ಇನ್ನು ಹೊರಗಡೆ ಡೀಲರ್ಗೆ ಶೋರೂಮಲ್ಲಿ ಮಾರೋ ಗಾಡಿನ ತಗೊಂಬಂದು ಮಾರ್ತಾರೆ ಅಂದರೆ ಒಂದೊಂದು ಗಾಡಿ ಮೇಲೆ 2,85,000, 2,90,000, 3 ಲಕ್ಷ ಈ ರೀತಿಯಲ್ಲಿ ಡ್ರೈವರ್ಗಳಿಗೆ ಆಟೋಗಳನ್ನ ಮಾರೋದಕ್ಕೆ ಡೀಲರ್ಗಳು ಕುಮ್ಮಕ್ ಕೊಡೋವಂಥ ರೀತಿಲಿ ವ್ಯಕ್ತಿ ನಿಂತಿದ್ದಾನೆ ಅಂದರೆ ಇವನು ಮಾರ್ತಿರೋವಂಥ ಆಟೋಗಳಲ್ಲಿ ಎಷ್ಟೆಷ್ಟು ಲಾಭ ಇಟ್ಕೊಂಡಿದ್ದಾನೆ. ಸ್ವತಃ ಅವನೇ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾನೆ, ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ಕೊಂಡಿದ್ದೆ, ನನಗೆ PF ದುಡ್ಡು ಬಂತು, ನಾನು ಆಟೋ ತಗೊಳಕ್ಕೆ ಹೋದಾಗ ನಾನು ಮೋಸ ಆಗೋಯ್ತು, ನನಗಾಗಿದ್ದ ಮೋಸ ಇನ್ನೊಬ್ರಿಗೆ ಆಗಬಾರ್ದು ಅಂದ್ಬಿಟ್ಟು ನಾನು ಆಟೋ ಡೀಲಿಂಗ್ ಮಾಡ್ತಾ ಇದ್ದೀನಿ ಅಂತಾನೆ. ಎಷ್ಟಕ್ಕೆ ಮಾಡ್ತಾ ಇದೀಯಾ? ಈಗ ಶೋರೂಮಲ್ಲಿ 2,58,000 ಇದೆ, RTO ಚಲನ್ಗೆ 1,000 ರೂಪಾಯಿ ದುಡ್ಡು ತಗೊಂತಾರೆ. ಹಂಗಿದ್ಮೇಲೆ FC ಯಾರು ಮಾಡಿಸ್ಕೊಡ್ಬೇಕು? ಶೋರೂಮ್ನವ್ರು ಮಾಡಿಸ್ಕೊಡ್ಬೇಕು. ಆದರೆ ಹೊರಗಡೆ ನಾವು ಮಾಡಿಸ್ಕೊಡಲ್ಲ, ಡೀಲರ್ ಹತ್ರ ಹೋಗಿ ಮಾಡಿಸ್ಕೊಳ್ಳಿ, ಇಲ್ಲ ನಾವು ಮಾಡಿಸ್ಕೊಡ್ಬೇಕು ಅಂದರೆ ಸಪ್ರೇಟಾಗಿ 6,500 ಕೊಡಿ ಅಂತಾರೆ. ಪರ್ಮಿಟ್ಟು ನಾವೇ ಮಾಡಿಸ್ಕೊಟ್ಟು FCನೂ ನಾವೇ ಮಾಡಿಸ್ಕೊಡ್ತೀವಿ, 6,500 ಕೊಡಿ ಅಂತಾರೆ. ಆಗ 2,58,000 ಇದ್ದಿದ್ದ ಗಾಡಿ ಆಟೋಮೆಟಿಕ್ಲಿ ರೈಸ್ ಆಗ್ತದೆ. ಟಾಪು ರೂಪಿಂಗು ನಾವೇ ಮಾಡಿಸ್ಕೊಡ್ತೀವಿ, 13,000 ಕೊಡಿ ಅಂತಾರೆ. 7-8 ಸಾವಿರ ರೂಪಾಯಿ ಮುಗಿಯೋ ಟಾಪು ರೂಪಿಂಗ್ಗೆ ಅಷ್ಟೊಂದೆಲ್ಲ ಕೀಳ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ನು ಯಾವುದಕ್ಕೂ ಧ್ವನಿ ಎತ್ತಕ್ಕೆ ರೆಡಿ ಇಲ್ಲ. ಇವನಿಗೆ ಬಂದಿದ್ದ PF ದುಡ್ಡಲ್ಲಿ ಇವನಿಗೆ ಮೋಸ ಆಗೋಯ್ತು ಅಂದ್ಬಿಟ್ಟು ಮೋಸ ಆಗಿರೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕೇ ಹೊರತು ಹೊರಗಡೆ ಡೀಲರ್ಗಿಂತ ನಾನು ಜಾಸ್ತಿ ತಗೊಂತಿದ್ದೀನಿ, ಅವ್ನು ವಿಡಿಯೋ ನೋಡಬೇಕು, ಇನ್ನೂ ಒಂದು 2-3 ಸಾವಿರ ಜಾಸ್ತಿ ಕೇಳಿ. ಯಾಕೆ ನಾನು ಚಾಲಕರ ಪರ ಹೋರಾಡ್ತಿಲ್ವಾ? ನಾನು ಚಾಲಕರ ಪರ ಧ್ವನಿ ಎತ್ತಲ್ವಾ? ಇವನು ಲಾಭ ಮಾಡ್ಕೊಂಡು ತಿನ್ಕೊಂಡು ತಿನ್ನೋದಕ್ಕೆ ಚಾಲಕರ ಪರ ಹೋರಾಡ್ತಿದ್ದೀನಿ ಅಂತ ಹೇಳ್ತಾನೆ. ಈಗ ನಾನು ಇದೇ ವಿಚಾರನ ಇಟ್ಕೊಂಡು ಮುಂದುವರೆದೆ. 2,64,000 ರೂಪಾಯಿಗೆ ಹೊರಗಡೆ ತಗೊಳ್ಳೋದಾದ್ರೆ ಆಟೋ ತಗೊಳ್ಳಿ ಅಂತ ಆಗ್ತೆ. ಆದರೆ ಒಬ್ಬರು ಪ್ರಶ್ನೆ ಮಾಡಿ ಕೇಳಿಲ್ಲ, ಯಾಕೆ ಸೋಮಣ್ಣ ಶೋರೂಮಲ್ಲಿ ಮಾತ್ರ 2.58, ನೀನು ಯಾಕೆ 2.64 ಬರೀತಿದ್ಯಾ ಅಂತ ಪ್ರಶ್ನೆ ಮಾಡಿದ್ರೆ ಖಂಡಿತ ಉತ್ತರ ಕೊಟ್ಟಿರುವೆ. ಯಾಕೆ ಅಂದರೆ ನಮಗೆ ಬೇಜಾರಾಗ್ತದ್ರಿ 2,64,000 ಬರೆಯೋದಕ್ಕೆ. ಈ 2,60,000 ರೂಪಾಯಿ ಒಳಗಡೆ ಆ ಶೋರೂಮ್ನವರೇ ರಿಜಿಸ್ಟ್ರೇಷನ್ ಮಾಡಿ ಕೊಡಬೇಕು. ಇಲ್ಲಿ 4,000 ರೂಪಾಯಿ ಯಾಕೆ ಎಕ್ಸ್ಟ್ರಾ ಬರೀತಿದೀವಿ ಅಂದರೆ ನಾವು ಇನ್ನೊಬ್ಬ ಯಾರೋ ಒಬ್ಬ ಬ್ರೋಕರ್ ಹತ್ರಕ್ಕೆ ಕಳಿಸ್ಕೊಡ್ಬೇಕು, ಹೋಗಪ್ಪ ಅವನ ಹತ್ರ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಪರ್ಮಿಟ್ ತಗೋ ಅಂತ. ಅದೇ ಕೆಲಸ ಶೋರೂಮ್ ಅವರೇ ಮಾಡ್ಬೇಕು. ಅದನ್ನು ಮಾಡಿದ್ರೆ ಪಾಪ ಡ್ರೈವರ್ಗೆ 2,60,000 ರೂಪಾಯಿ ಒಳಗಡೆ ಆಟೋ ಸಿಗುತ್ತೆ, ಕಂಪ್ಲೀಟ್ಲಿ RTO ಆಗಿ ಕೈಗೆ ಸಿಗುತ್ತೆ. ಇನ್ನೇನಾದರೂ 13,000ದಲ್ಲಿ ಕರೆಕ್ಟಾಗಿ ಬಿಲ್ ಕೊಟ್ಟರು ಅಂದರೆ ಇನ್ನೂ ಕಮ್ಮಿ ರೇಟು ಸಿಗುತ್ತೆ. ಇದು ಒಳ್ಳೇದು ಮಾಡ್ಕೊಡ್ಬೇಕಾಗಿರೋದು. ಅದಲ್ಲ, ಇವನ ಹತ್ರಕ್ಕೆ ಬಂದರೆ ಬರೀತಾನೆ 2.75, 2.85 ವಿತ್ ದಾಖಲೆಗಳಿದಾವೆ.
ಇದು ಡೀಲರ್ಗೆ ಒಳ್ಳೇದು ಮಾಡಿಕೊಡೋ ಅಂಥ ರೀತಿಗೆ ಈ ವ್ಯಕ್ತಿ ನಿಂತಿದ್ದಾನೆ ಅಂದರೆ, ಈ ವಿಚಾರನ ಸ್ಪ್ರೆಡ್ ಮಾಡಿದಂಥ ಸಂದರ್ಭದಲ್ಲಿ ಯಾರಿಗೂ ಅದು ಬೇಕಿಲ್ಲ ಅಲ್ರಿ. ಯಾರ ಹತ್ರನೋ ಹೋಗಿ ಅಣ್ಣ ನಾನೇನೋ ಫಂಕ್ಷನ್ ಮಾಡ್ತಿದ್ದೀನಿ, ನೀವು ರಾಯಭಾರಿಯಾಗಿ ಬರಬೇಕು ಅಂತೇಳಿ ಕರ್ಕೊಂಬಂದು, ಅಣ್ಣ ನಾನೇನೋ ಫಂಕ್ಷನ್ ಮಾಡ್ತಾ ಇದ್ದೀನಿ, ನನಗೆ ಸ್ಪಾನ್ಸರ್ ಆಗಿ ದುಡ್ಡು ಕೊಡಬೇಕು ಅಂತೇಳಿ ಅವರ ಜಾಹೀರಾತುಗಳನ್ನ ಅಲ್ಲಿ ಬೋರ್ಡ್ ಹಾಕ್ಕೊಂಡು ಫಂಕ್ಷನ್ ಮಾಡಿಬಿಟ್ಟು, ನಾನು ಚಾಲಕರು ಪರವಾಗಿದ್ದೀನಿ, ನನ್ನ ಸಂಘಟನೆನ ಯಾರ್ಯಾರೋ ಏನೇನೋ ಅಂದ್ಬಿಟ್ರು, ಯಾರ್ಯಾರೋ ಏನೇನೋ ಮಾಡಿಬಿಟ್ರು, ಯಾರು ಏನೂ ಅಂದಿಲ್ಲ, ಯಾರೇನು ಮಾಡಿಲ್ಲ, ಅವ್ರ ಬಗ್ಗೆ ಯಾರೂ ಏನು ತಲೆ ಕೆಡ್ಸ್ಕೊಂಡಿಲ್ಲ. ಆದರೆ ತಲೆ ಕೆಡ್ಸ್ಕೊಳ್ಬೇಕಾಗಿರೋ ವಿಚಾರ ಯಾವುದು? ಚಾಲಕರ ವರ್ಗಕ್ಕೆ ಇಲ್ಲಿ ಅನ್ಯಾಯ ಆಗ್ತಿದೆ, ಅದ್ರ ಬಗ್ಗೆ ಧ್ವನಿ ಎತ್ತದಕ್ಕೆ ರೆಡಿ ಇಲ್ಲದೆ ಇವನ ಅನುಕೂಲಕ್ಕೆ ಏನೇನು ಬೇಕೋ ಎಲ್ಲ ಅವ್ರ ಹತ್ರ ಹೋಗಿ ಕೇಳ್ಕೊಂಬಂದು ಅದನ್ನು ಕೊಟ್ಬಿಟ್ಟು, ನಾನು ಕೊಡ್ತಾ ಇದ್ದೀನಿ, ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ, ನೀವು ಮಾಡಿ ನೀವು ಮಾಡಿ ಅಂದರೆ ನಮಗೆ ಅವ್ರ ಹತ್ರ ಎಲ್ಲ ಹೋಗಿ ಭಿಕ್ಷೆ ಬೇಡ್ಕೊಂಬಂದು ಅವ್ರ ಹತ್ರ ಕಾಕ ಹಿಡ್ದು ಅವ್ರ ಹತ್ರ ಬಕೆಟ್ ಹಿಡ್ಕೊಂಡು ಅಲ್ಲ ಅವ್ನು ಯಾವುದೋ ಅದು ದೊಡ್ಡದು ಹಾಗೆ ಕಾಗೆಗೆ ಬಿಸಾಕು ಅಂಥದ್ದು, ಅದು ದೊಡ್ಡದು ನರಿಗೆ ಬಿಸಾಕು ಅಂಥದ್ದು, ಆ ಕರ್ಮ ನಮ್ಗೆ ಯಾಕೆ ಬೇಕು? ಅದ್ರ ಬದಲು ಹಮ್ಮಿಕೊಂಡು ಆಯ್ತ್ರಪ್ಪ ಚಾಲಕರೇ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತೀವಿ, ನಿಮ್ಮ ಕೈಲಾದ ಮಟ್ಟಿಗೆ ಎಷ್ಟು ಸಹಾಯ ಮಾಡ್ತೀರಾ ಮಾಡ್ರಯ್ಯ, ನಾವು ಸೇರ್ಕೊಂಡು ಏನೋ ಒಂದು ಮಾಡ್ತೀವಿ ಅಂದ್ಬಿಟ್ಟು ಚಿಕ್ಕದಾಗೆ ಚೊಕ್ಕವಾಗೆ ಮಾಡಿಬಿಟ್ಟು ಇರೋದ್ರಲ್ಲಿ ಕಾಲರ್ ಎತ್ತದ್ ಬಿಟ್ಟು ಅವ್ನು ಯಾವನ ಹತ್ರನೋ ಹೋಗೋದಂತೆ, ಟೈರ್ ಕೊಡ್ತಾನಂತೆ, ಆ ಸಂಸ್ಥೆಯವ್ರ ಹತ್ರ ಈಸ್ಕೊಂಬರೋದಂತೆ, ಇವನು ಯಾರ ಹತ್ರ ಹೋಗೋ ಸ್ಪಾನ್ಸರ್ ಅಂತ ದುಡ್ಡು ಇಸ್ಕೊಂಬರೋದಂತೆ, ಅವ್ರ ಸುಮ್ಮನೆ ಕೊಡ್ತಾರೆ ದುಡ್ಡು. ಈಗಿನ ಕಾಲದಲ್ಲಿ ಸತ್ತೋಯ್ತೀನಿ ವಿಷ ಕುಡಿಬೇಕು ಅಂದ್ರೂ ಕೂಡ ಮೆಡಿಕಲ್ ಸ್ಟೋರ್ ದುಡ್ಡು ತಗೊಂಬರಪ್ಪ ವಿಷ ಕೊಡ್ತೀನಿ ಅಂತಾನೆ. ಸಾಯಕ್ಕೂ ಕೂಡ ದುಡ್ಡು ಕೊಟ್ಬಿಟ್ಟು ವಿಷ ಕುಡ್ಬಿಟ್ಟು ಸಾಯ್ಬೇಕು ಅಂತ ಒಂದು ಲೋಕದಲ್ಲಿ ನಾವಿದೀವಿ. ಸ್ವಾರ್ಥಿಗಳು ಕೊಂಪೆ, 1 ರೂಪಾಯಿ ಲಾಭ ಇಲ್ಲದೆ ಯಾರು ಏನೂ ಒಬ್ಬ ವ್ಯಕ್ತಿನ ಬಳಸ್ಕೊಳ್ಳಲ್ಲ. ಅಂಥದ್ರಲ್ಲಿ ನಾನು ಫಂಕ್ಷನ್ ಮಾಡಿದ್ದೆ ದೊಡ್ಡ ಗ್ರೇಟು, ರಾಯಭಾರಿಯಾಗಿ ಅವ್ರು ಯಾರನ್ನೋ ಕರೆದ್ಬಿಟ್ಟೆ ಅವ್ರು ಬಂದಿದ್ದೇ ಗ್ರೇಟು. ಕರೆದ್ರೆ ಎಲ್ಲರೂ ಬರ್ತಾರಯ್ಯ, ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಬರ್ರಿ ಅಂದರೆ ಬಂದೇ ಬರ್ತಾರೆ. ಯಾಕೆಂದರೆ ಅದರಿಂದ ಅವ್ರಿಗೂ ಅವ್ರ ಬೆಳವಣಿಗೆಗೆ ಏನು ಅನುಕೂಲ ಬೇಕೋ ಅದನ್ನು ಅದರಲ್ಲಿ ಆ ಸಬ್ಜೆಕ್ಟಲ್ಲಿ ಅವರು ಅದನ್ನು ಮಾಡ್ಕೊಂಡು ಹೋಗೋಕ್ಕೆ ಬರ್ತಾರೆ. ಇದು ಸ್ವಾರ್ಥಿಗಳು ಕೊಂಪೆ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತನ್ನ ಸ್ವಾರ್ಥತ್ವ ಇಟ್ಕೊಂಡೇ ಕೆಲಸ ಮಾಡ್ತಾ ಇರ್ತಾನೆ. ಅಂಥದ್ರಲ್ಲಿ ನಾನೇನೋ ಮಾಡ್ಬಿಟ್ಟಿದ್ದೀನಿ ಅಂದ ತಕ್ಷಣ ಯಾರೋ ಮರ್ಗಾಗ್ಬಿಡ್ತಾರೆ ಅಂದರೆ ಇಲ್ಲಿ ಯಾರೂ ಬೇರೆಯವ್ರು ಮರ್ಗಾಗಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇ, ಹೊಸ ಆಟಗಳನ್ನ ಡೀಲರ್ಗಳಿಗೆ ಮಾರೋದಕ್ಕೆ ಅನುಕೂಲದ ವ್ಯವಸ್ಥೆನ ಮಾಡಿಕೊಡಿ ಅನ್ನೋ ರೀತಿಲಿ ಈತ ಮಾತಾಡ್ತಾನೆ ಅಂದರೆ ಚಾಲಕರುಗಳಿಗೆ ಅನ್ಯಾಯ ಆಗ್ತಿದೆಯೋ ಇಲ್ವೋ? ಈಗ ಚೇತನ್ ಅನ್ನೋರು ಇದನ್ನೇ ಪ್ರಶ್ನೆ ಮಾಡಿ ಕೇಳಿರೋದು. ಆಮೇಲೆ ಇನ್ನೊಬ್ರು ಯಾರೋ ಮಂಜಣ್ಣನ ಹೆಸರು ಹೇಳ್ಕೊಂಡು, ಹೌದು ಮೀಟ್ರುಗಳು ಎಷ್ಟು ಆಟೋ ಚಾಲಕರುಗಳಿಗೆ ಮೀಟ್ರು ಬಂದು 2750 ರೂಪಾಯಿ ಸಿಗುತ್ತೆ, ಇವತ್ತು 4,500 ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರೆ. ಆಯ್ತಪ್ಪ ಸುಲಿಗೆ 4,500ನೇ ಮಾಡ್ರಿ, ಕೊಡ್ರಯ್ಯ GST bill ಅಂದರೆ ಕೊಡಕ್ಕೆ ರೆಡಿ ಇಲ್ಲ. ಅದರ್ಸ್ ಅಂತ ಸೇರಿಸ್ಬಿಟ್ಟು 15-13 ಸಾವಿರ ರೂಪಾಯಿ ಬರೀತಾರೆ ಹ್ಯಾಂಡ್ಲಿಂಗ್ ಚಾರ್ಜ್ ಅಂತ ಹೇಳಿ. ಶೋರೂಮಲ್ಲಿ ಮೋಸ ಮಾಡ್ತಾ ಇದ್ದಾರೆ ತಾನೆ. ಅದ್ಯಾಕೆ ಓಲಾ, ಊಬರ್, ರ್ಯಾಪಿಡೋ ನಮ್ಮ ಯಾತ್ರಿಯವರೇ ನಿಮ್ಗೆ ಅನ್ಯಾಯ ಮಾಡ್ತಾರದ? ಇಲ್ಲಿ ದಂಧೆ ನಡೀತಾ ಇಲ್ವಾ? ಈ ದಂಧೆ ಮಾಡ್ತಿರೋರ್ ವಿರುದ್ಧ ಯಾರಾದರೂ ಒಬ್ಬರಾರು ಧ್ವನಿ ಎತ್ತುತ್ತಾರ? ಒಬ್ಬರು ಧ್ವನಿ ಎತ್ತಲ್ಲ. ನಾವೇನಾದರೂ ಧ್ವನಿ ಎತ್ತಿದ್ರೆ ಆ ಸಂಸ್ಥೆಗಳಲ್ಲೂ ಕೂಡ ಕೆಲವು ಸಂಘಟನೆಗಳು ಕೈ ಚಾಚಿ ಏನು ಇಸ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ, ಅವಾಗ ನಮ್ಮ ಬಗ್ಗೆ ತೇಜೋವಧೆ ಮಾಡೋದು, ಬರ್ದಾಕೋದು, ಇಂಥದ್ದೇನೋ ಮಾಡ್ತಿರ್ತಾರೆ. ನಾವು ಅಂಥದ್ದು ಕಚ್ಚನೂ ಕಟ್ಟಲ್ಲ.
ಆದರೆ ಸತ್ಯ ಏನಿದೆ, ಈಗ ಡ್ರೈವರ್ಗೆ ಅನ್ಯಾಯ ಆಗ್ತಿದೆ, ಚಾಲಕರ ವರ್ಗಕ್ಕೆ ಅನ್ಯಾಯ ಆಗ್ತಿದೆ ಅಂದರೆ ಇಲ್ಲೂ ಅನ್ಯಾಯ ಆಗ್ತಿದೆಯಲ್ಲ. ಎಷ್ಟೋ ಜನ ಆಟೋ ಡ್ರೈವರ್ಗಳು ಫೈನಾನ್ಸ್ಗಳು ಕಟ್ಟಕ್ಕಾಗದೆ ಆಟೋ ಕಳ್ಕೊಂಡವ್ರೆ. ಇವತ್ತು ಕೂಡ ಅವ್ರ ಹೆಸರಲ್ಲಿರೋ ಆಟೋಗಳು ಬೇರೆ ಬೇರೆಯವನು ಓಡಿಸ್ಕೊಂಡವನೆ, ಹಿಂದಿಯವನೋ ಬೇರೆಯವನೋ ಯಾವ್ಯಾವ ರಾಜ್ಯದವರೋ ಓಡಿಸ್ಕೊಂಡವ್ರೆ. ಈ ದಂಧೆ ನಡೆಸ್ತಿರುವಂಥ ಸೇಟುಗಳ ವಿರುದ್ಧ ಯಾರಾದರೂ ಒಬ್ಬರಾರು ಧ್ವನಿ ಎತ್ತಾರ? ಖಂಡಿತ ಸೀನಿಲ್ಲ. ಪರ್ಮಿಟ್ ಇಲ್ದಿರೋ ಆಟೋಗಳನ್ನ RTOದವ್ರು ಹಿಡಿತಾರೆ ಅಂತ ಹೇಳ್ಬಿಟ್ಟು RTOದವ್ರ ಮೇಲೆ ಗಲಾಟೆಗೆ ಹೋಗೋರು, ಪರ್ಮಿಟ್ ಇಲ್ದಿರೋ ಆಟೋಗಳನ್ನ ಮಾರೋರಲ್ಲ ಡೀಲರ್ಗಳು, ಯಾಕೆ ಅವ್ರ ಬಗ್ಗೆ ಧ್ವನಿನೇ ಎತ್ತಲ್ಲ? ಇವನೆಷ್ಟು ಆಟೋಗಳು ಪರ್ಮಿಟ್ ಇಲ್ದಂಗೆ ಮಾರೋನೆ? ಇದನ್ನ ಅವ್ರು ಮಾತಾಡಿದಾರೆ ಅಷ್ಟೇ. ಒಟ್ನಲ್ಲಿ ನಾವು ಹೇಳೋದಿಷ್ಟೇ, ಈತನ ಬಗ್ಗೆ ನಾವು ತಿಳಿಸಿ ಹೇಳಿದೀವಿ. ಇದ್ರ ಮೇಲೂ ಕೂಡ ಆಟೋ ಡ್ರೈವರ್ಗಳು ಅರ್ಥ ಮಾಡ್ಕೊಳ್ಳದೆ, ಈಗ ನಾವೊಂದಿಷ್ಟು ವಿಡಿಯೋ ಮಾಡಾಕಿದೀವಿ, ಅದಕ್ಕೊಂದು 4 ಕಾಮೆಂಟು 4 ಲೈಕ್ ಕೊಟ್ಬಿಟ್ರೆ ಆಗಲ್ಲ. ವಿಚಾರವಂತಿಕೆ ತಿಳ್ಕೊಬೇಕು. ಈಗ ಆ ವ್ಯಕ್ತಿನ ಈಗ ನಾವು ಧ್ವನಿ ಎತ್ತಿ ಮಾತಾಡ್ತಿದ್ವಪ್ಪ, ಆಯ್ತಪ್ಪ ನಾನೇನೋ ಕಾಲು ಎಳಿತಾ ಇದೆ ಅನ್ಕೊಂಬಿಡೋಣ, ಆತನ ನಿಂದಿಸ್ತಾ ಇದೆ ಅನ್ಕೊಂಬಿಡೋಣ, ನಾವೇನೋ ಅವ್ರ ಪರ್ಸ್ನಲ್ ವಿಚಾರಕ್ಕೆ ಹೋಗಿಲ್ಲಪ್ಪ, ಏನು ನಡೀತಾ ಇದೆಯೋ ಆ ವಿಷಯ. ಈಗ ಆತನು ಕೂಡ ಅದೇ ವಿಚಾರಕ್ಕೆ ತಾನೇ ಧ್ವನಿ ಎತ್ತಿರೋದು. ಯಾಕೆ ಡೀಲರ್ಗಳು ಥ್ರೂ ಗಾಡಿಗಳು ಸೇಲ್ ಆಗಬೇಕು? ಹೋಗ್ಲಿ ಬಿಡು, ಡೈರೆಕ್ಟಾಗಿ ಡ್ರೈವರ್ಗಳು ಶೋರೂಮ್ಗೆ ತಪ್ಪೇನೋ? ಈಗ ನಮಗೆ ಕಾರ್ ಬೇಕು ಅಂದರೆ ಶೋರೂಮ್ಗೆ ಹೋಗ್ತೀವಿ, ಗೂಡ್ಸ್ ಗಾಡಿ ಬೇಕು ಅಂದರೆ ಶೋರೂಮ್ಗೆ ಹೋಗ್ತೀವಿ, ಡಾಕ್ಯುಮೆಂಟ್ ಏನಿದೆಯೋ ಅಪ್ ಟು ಡೇಟ್ ಅವ್ನು ತೊಗೊತಾನೆ, ಜಾಸ್ತಿ ದುಡ್ಡು ತೊಗೊತಾನ, ನಾವು ಅದನ್ನ ಏನಾದ್ರು ಕಂಡಿಡ್ದುವಾ ತಗೋ ಕನ್ಸ್ಯೂಮರ್ ಕೋರ್ಟ್ ಹೋಗಿ ಕೇಸ್ ಹಾಕ್ತೀವಿ. ಡೀಲರ್ಗಳ ಮೇಲೆ ಹಾಕೋಕ್ಕಾಗುತ್ತಾ? ಹಾಕೋಕ್ಕಾಗತ್ತೇನ್ರಿ? ಇದನ್ನು ನಾವುಗಳು ತಿಳಿಸಿ ಹೇಳಿದ್ರೆ ನಾವು ಕೆಟ್ಟವರು. ಇಲ್ಲಿ ಬೇರೆಯವ್ರ ಹತ್ರ ಹೋಗಿ ಬಕೆಟ್ ಹಿಡ್ಕೊಂಡು ಅವ್ರ ಹತ್ರ ಭಿಕ್ಷೆ ಬೇಡ್ಕೊಂಡು ಆ ದುಡ್ಡನ್ನು ತೊಗೊಂಬಂದು ಇಲ್ಲಿ ಶೋ ಅಪ್ ಕೊಟ್ಬಿಟ್ಟು ಅಲ್ಲೇನೋ ಒಂದು ದೊಡ್ಡ ಸಮೂಹ ಸೇರಿಸ್ಬಿಟ್ಟು ಅವ್ರಿಗೆಲ್ಲ ಯೂನಿಫಾರ್ಮ್ ಕೊಟ್ಕೊಂಡು ಅವ್ರಿಗೆಲ್ಲ ಟೈರ್ ಕೊಟ್ಕೊಂಡು ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಹಿಂಗೆ ಬಿಲ್ಡಪ್ ಕೊಟ್ಬಿಟ್ರೆ ಅವ್ರು ಒಳ್ಳೆಯವರಾ? ಒಳ್ಳೆಯವರು ಕೆಟ್ಟವರು ಅಲ್ಲ. ಅನ್ಯಾಯ ಏನು ನಡೀತಿದೆ? ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋದು ಇಲ್ಲಿಗಲ್ಲು ಅಂದಮೇಲೆ ಈ ದಂಧೆ ನಡೀತಾ ಇದೆಯಲ್ಲ, automafiya ದಂಧೆ, ಇದು ಕೂಡ ಇಲ್ಲಿಗಲ್ಲೇ ತಾನೆ. ಆ ಒಂದೊಂದು ದಂಧೆ ಬಗ್ಗೆನೂ ಕೂಡ ವಿವರಣೆ ಕೊಟ್ಟು ಹೇಳಿದೀವಿ, ತುಟುಕ್ ಪಿಟುಕ್ ಅನ್ನಲ್ಲ. ಯಾಕೆ ಅಂದರೆ ಅದು ಕೈ ಹಾಕಿದ್ರೆ ಎಲ್ಲಿ ನನ್ನವೆಲ್ಲ ಆಚೆಗೆ ಬತ್ತವು ಅಂತ ಭಯ. ವಾಟೆವರ್ ಏನೇ ಇರಲಿ, ಪೀಸ್ ಆಟೋ ರಘುನಾರಾಯಣ ಗೌಡನ ಬಗ್ಗೆ ಅವ್ರು ಮಾತಾಡಿರುವಂಥ ವಿಚಾರಕ್ಕೆ ಸಾಕಷ್ಟು ಜನ ನನ್ನ ಲಿಂಕ್ ಕಳಿಸಿರೋದ್ರಿಂದ ನನಗೆ ಬೇರೆ ದಾರಿ ಇಲ್ಲದೆ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇನ್ನಾದರೂ ಡ್ರೈವರ್ಗಳು ನಿಮ್ಮ ವರ್ಗಕ್ಕೆ ಅನ್ಯಾಯ ಆಗ್ತಿರುವಂಥದ್ರಲ್ಲಿ ಏನು ನಡೀತಾ ಇದೆ ಅಂತ ಯಾರಾದರೂ ತಿಳಿಸ್ಕೊಟ್ಟಾಗ ಅದನ್ನು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಸಪೋರ್ಟ್ ಮಾಡಿ. ಅದನ್ನು ಬಿಟ್ಟು ಮತ್ತೆ ಪುನಃ ಅದೇ ರೀತಿಲಿ ಅವ್ನು ಮಾಡ್ಕೊಂಡು ಹೋಗ್ತಾ ಇರ್ತಾನೆ, ಇದನ್ನೇನೋ ಕೇಳ್ಕೊಂಡು ಈ ವಿಡಿಯೋ ಅಷ್ಟು ಕಷ್ಟಲ್ಲೇ ಬಿಡು ಅಂದ್ಬಿಟ್ಟು ಮತ್ತೆ ಹೋಗಿ ಅಲ್ಲಿ ಜೈಕಾರ ಹಾಕೊಂಡು ನಿಂತ್ಕೊಂಡ್ರೆ ಅವ್ರು ಮಾಡುವಂಥ ಆ್ಯಕ್ಟಿವಿಟೀಸ್ಗೆ ಅವರ ಬಿಸ್ನೆಸ್ ಅನುಕೂಲಕ್ಕೆ ಮತ್ತೆ ನೀವುಗಳು ಬಲಿ ಆಗ್ತಿರ್ತೀರಾ ಅಂದರೆ ಇದು ಕಡಿವಾಣ ಹಾಕೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಆಗದೆ ಇರುವಂಥ ಸ್ಥಿತಿಲಿ ಹೋಗಿ ನಿಂತ್ಕೊಳ್ಳುತ್ತೆ. ಒಟ್ಟಾರೆ ನಾನು ಆತನಿಗೆ ಹೇಳೋದಿಷ್ಟೇ, ಆತ ಪೀಸ್ ಆಟೋ ರಘುನಾರಾಯಣ್ ಗೌಡ ಅಷ್ಟೇ. ಪೀಸ್ ಆಟೋ ರಘುನಾರಾಯಣ್, ಅದೇನು ಡೀಲರೋ ಅಥವಾ ಆಟೋ ಕನ್ಸಲ್ಟೆಂಟೋ, ಸಂಘಟನೆ ಅಂತ ಸಾಧ್ಯನೇ ಇಲ್ಲ. ಅದನ್ನ ಇನ್ನು ಆ ವ್ಯಕ್ತಿ ಅದಕ್ಕೆ ಯಾವುದೇ ರೀತಿ ವ್ಯಾಖ್ಯಾನವೂ ಮಾಡೋಕ್ಕೋಗಲ್ಲ. ಯಾಕೆ ರಿಪ್ಲೈ ಕೊಡಲ್ಲ ಅಂದರೆ, ತಪ್ಪು ತಗ್ಲಾಕೊಂಬಿಡ್ತೀನಿ, ಅದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ಒಂದೊಂದೇ ಒಂದೊಂದೇ ಪಾಯಿಂಟ್ ಹಾಕ್ಬಿಟ್ರೆ ಇನ್ನು ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ನಿಂತ್ಕೊಂಡ್ರೆ ಬಠಾ ಬೈಲಾಗೋಗ್ಬಿಡ್ತದೆ. ಯಾಕೆ ಬೇಕು? ಎಲ್ಲ ನೋಡಿದ್ರು ಎಲ್ಲ ಕೇಳಿಸ್ಕೊಂಡ್ರು ನಾನು ಉರಿತಾ ಇದ್ರು ಹಂಗೆ ಕೂಲಾಗಿ ತಣ್ಣಗೆ ಇರೋಣ ಅನ್ನೋ ರೀತಿಯ ಮನಸ್ಥಿತಿಲಿ ಆತ ಇದ್ದಾರೆ. ಅದನ್ನು ಸರಿಪಡಿಸ್ಬೇಕಾಗಿರೋರು ಯಾರು? ಆತನ ಹಿಂದೆ ನಿಂತ್ಕೊಂಡು ಮಾತಾಡೋ ಅಂಥವ್ರು, ಆತನಿಗೆ ಸಪೋರ್ಟ್ ಮಾಡ್ಕೊಂಡಿರೋ ಅಂಥವ್ರು ಕೇಳಿ ಈ ಪ್ರಶ್ನೆಗಳನ್ನ. ಆತ ಕೇಳ್ತಿರೋದ್ರಲ್ಲಿ ಉತ್ತರ ಕೊಡಯ್ಯ ಹೋಗ್ಲಿ, ಅವನೇನು ಕೇಳಬಾರ್ದೇನು ಕೇಳ್ತಿದ್ದಾನ? ಪರ್ಸ್ನಲ್ ಏನೂ ಮಾತಾಡ್ತಿಲ್ಲ ತಾನೆ? ಕೆಲವೊಂದು ವಿಚಾರದಲ್ಲಿ ಚಾಲಕರ ವರ್ಗಕ್ಕೆ ಅನ್ಯಾಯ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಎತ್ತಯ್ಯ ಧ್ವನಿ ಇದ್ರ ಬಗ್ಗೆ ಅಂತ ಕೇಳಿ. ಬೈಕ್ ಟ್ಯಾಕ್ಸಿ ಒಂದೇ ಸಮಸ್ಯೆ ಅಲ್ಲ, ತೀರ್ಪು ಬರ್ತದೆ. ಜಡ್ಜ್ ಸಾಹೇಬ್ರು ಏನೋ ಒಂದು ಕೊಡ್ತಾರೆ, ಒಳ್ಳೇದು ಕೆಟ್ಟದ್ದು ಅವರು ಯೋಚನೆ ಮಾಡಿಕೊಡ್ತಾರೆ. ಅದ್ರ ಮುಂದೆ ಇವರೆಲ್ಲ ಯಾರು ಏನೂ ಅಲ್ಲ, ಅವ್ರ ಹೊಟ್ಟೆ ಪಾಡಿಗೆ ಅಷ್ಟೇ ಇವೆಲ್ಲ ನಡೀತಾ ಇರೋದು.